ಸೊ ನಾನು ಹೇಳೋದು ವಾಯ್ಸ್ ರೇಸ್ ಮಾಡಿದ ತಕ್ಷಣ ಮಾತ್ರ ಅವರು ಸತ್ಯ ಮಾತಾಡ್ತಾ ಇದ್ದಾರೆ ಅಂತಲ್ಲ. ಇಟ್ಸ್ ವಿರೋಧ ಬಂದಾಗ ಅದಿನ್ನೂ ಹೆಚ್ಚಿನ ಸಲ ನಾವು ನೋಡಿದ್ದೀವಿ, ನಮ್ಮ ನೋವು ಬಗ್ಗೆ ನಾವು ಹೇಳ್ಕೊಂಡಾಗ ವಿರೋಧಿಸೋವರು ಅವ್ರಿಗೆ ಆ ಎಕ್ಸ್ಪೀರಿಯನ್ಸ್ ಆಗಿಲ್ಲದೆ ಇದ್ದಾಗ ಅವ್ರ ವಾಯ್ಸ್ ಜೋರಾಗೇ ಇರುತ್ತೆ. ನೀನೇನು ಮಾಡ್ತಾ ಇದ್ದೆ ಆವಾಗ, ನೀನು ಆವಾಗಲೇ ಯಾಕೆ ಹೇಳಿಲ್ಲ? ಹೇಳಿದ್ದೀವಿ, ಯಾರೂ ಕೇಳಿಸ್ಕೊಂಡಿಲ್ಲ. ಸೊ ನೀನೇನು ಮಾಡ್ತಾ ಇದ್ದೆ, ಏನು ನಾನು ಸ್ವಲ್ಪ ಉದ್ದ ಇದ್ದೀನಿ, ಸ್ಟ್ರಾಂಗ್ ಆಗಿದ್ದೀನಿ ಅಂದ ಮಾತ್ರಕ್ಕೆ ನಾನು ಎದ್ದು ನಾಲ್ಕು ಬಡಿಯೋಕೆ ನನಗಾಗಲ್ಲ. So I will do something else. I ನನಗಾಗೋದಿಲ್ಲ suddenly. ನಂಗೆ ತುಂಬ ಭಯ ಇದೆ. I was groped as a kid. So ನಾನು ಚಿಕ್ಕವಳಿರ್ಬೇಕಾದ್ರೆ ನನಗೆ ಮಾಲೆಸ್ಟೇಷನ್ ಕೆ ನನಗಾಗಿದ್ದಾಗ ನನಗೆ ತುಂಬ ಭಯ ಇದೆ ಮಾಲೆಸ್ಟೇಷನ್ ಬಗ್ಗೆ. ಸೊ ನನಗಿದು it's a very ನೋವು ಕೊಡೋವಂಥ ವಿಚಾರ. ಸೊ ಯಾವುದೇ ಹುಡುಗಿಗೆ ನಿಂಗೆ ಚಾನ್ಸ್ ಕೊಡ್ತೀನಿ ಅಂತ ಪಾಪ ಯಾವುದೋ ಹಳ್ಳಿಯಿಂದ ಬಸ್ಸಲ್ಲಿ ಕರ್ಕೊಂಬಂದು ನಾನು ನೋಡಿದ್ದೀನಿ ಕಣ್ಣಲ್ಲಿ ಇದನ್ನು. ಆ್ಯಂಡ್ ಹೆಣ್ಮಕ್ಳಿಗೂ ಕೆಲವು ಸಲ ಗೊತ್ತಾಗಲ್ಲ, ಅವ್ರು ಏನು ಅನ್ಕೋತಾರೆ, ಓ ಅವ್ರು ದೊಡ್ಡ ದೊಡ್ಡ ನಟಿಯರು ಹಿಂಗೆ ಮಾಡಿದ್ದಾರೆ ಅನಿಸುತ್ತೆ. No, you don't have to do that. ನಿಮ್ಮ ಸೆಲ್ಫ್ ವರ್ತ್ನ ಡಸ್ಟ್ಬಿನಲ್ಲಿ ಬಿಸಾಕಬೇಡಿ ಅಂತ ನಾನು ಹೇಳ್ತಾ ಇರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.